ಯೂಶ್ವಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಲವ್ ಮ್ಯಾರೇಜ್ನ ಅಕ್ಸೆಪ್ಟ್ ಮಾಡೋದು ಕಡಿಮೆ. ಬಹುಶಃ ಅದು ಎದ್ದು ಎದ್ದು ಕಾಣ್ತಿತ್ತು ಫಿನಾಲೆನಲ್ಲಿ. ಸುದೀಪ್ ಸರ್ ಏ ಅವ್ನು ಆಲ್ರೆಡಿ ನೋಡ್ಕೊಂಡಿದ್ದಾನ್ರಿ, ನೀವು ಓಕೆ ಅನ್ಬೇಕಷ್ಟೇ ಅಂತ ಅವ್ರ ಅಪ್ಪ ಅಮ್ಮನಿಗೆ ಹೇಳ್ತಿದ್ರು ಕೂಡ ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಅಂದರೆ ನನ್ನ ಮಗ ಲವ್ವೇ ಮಾಡಿಲ್ಲ ಅನ್ನೋ ಕಾನ್ಫಿಡೆನ್ಸು. ಇವನಿಗೆ ನೀವು ನಾವು ಒಪ್ಕೊಳ್ರಿ ಸಾಕು, ನಾನು ಆಲ್ರೆಡಿ ನೋಡ್ಕೊಂಡಿದ್ದೀನಿ ಅನ್ನೋ ಅದು ಅದು ಗೊತ್ತಾಗ್ತಿತ್ತು. ಯಾಕಂದರೆ ಧನರಾಜ್ಗೂ ಕೇಳ್ತಿದ್ದ, ಅವ್ರು ಬರ್ತಾರೇನ್ರಿ ಅಂತ ಕೇಳ್ದ, ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಧನರಾಜು. ಸೊ ಏನು ಹೇಳ್ತೀರಿ ಸರ್? ಇನ್ ಅಂದರೆ ನಿಮಗೆ ಲಾಸ್ಟ್ ಟೈಮು ನಾನು ಕೇಳಿದ್ದೆ ಲವ್ ಬಗ್ಗೆ ಏನಾದರೂ ಹೇಳಿದೆನಾ ಅಂತ. ನಿನ್ನೆ ಮೊನ್ನೆ ಮಾತಾಡಿದಾಗ ಅಥವಾ ಮೀಟ್ ಆದಾಗ ಯಾರು ಗುರು ಹುಡುಗಿ ಅಂತ ಏನಾದರೂ ಕೇಳಿದ್ರ? ಜೊತೆಗೆ ಐವತ್ತು ಲಕ್ಷ ಗೆದ್ದಿದೆಯಲ್ಲ ಏನು ಮಾಡ್ತೀಯಾ ಅಂತ ಕೇಳಿದಾಗ ಏನು ಹೇಳ್ದ ಅಂತ?
ಇಲ್ಲ, ಅವನು ಮದುವೆ ಬಗ್ಗೆ ಮತ್ತೆ ಎಷ್ಟು ಡೀಟೇಲಾಗಿ ಮಾತಾಡೋಕ್ಕೆ ಟೈಮ್ ಕೊಟ್ಟು ಇಲ್ಲ ಚಾನಲ್ ಅವ್ರು ನಿನ್ನೆ.
ಓಕೆ
ಪಾಪ ಅವ್ನು ಲಂಚ್ ಬ್ರೇಕಲ್ಲಿ ಎರಡು ನಿಮಿಷ ಆಚೆ ಬಂದು ನಮ್ಮ ಜೊತೆ ಮಾತಾಡಿದ್ದೆ ಹೆಚ್ಚು. ನಾವು ಸ್ವೀಟ್ ತಿನ್ನಿಸ್ಬಿಟ್ಟು ಕಂಗ್ರ್ಯಾಚುಲೇಷನ್ಸ್ ಹೇಳಿ ಒಂದು ಹಗ್ ಮಾಡಿಬಿಟ್ಟು ಒಂದು ಟೈಟ್ ಹಗ್ ಕೊಟ್ಟೆ, ಅದು ಖುಷಿ ಆಯಿತು.
ಓಕೆ
ಅದು ಬಿಟ್ಟರೆ ಬೇರೆ ಏನು ಮಾಡೋಕ್ಕೆ ಚಾನ್ಸೇ ಸಿಕ್ಕಿಲ್ಲ ಪಾಪ ಅವನ ಹತ್ರ. ಫ್ರೀಯಾಗಿ ಮಾತಾಡೋಕ್ಕೆ ಕೊಟ್ಟಿಲ್ಲ, ಅವನಿಗೂ ಬೇಜಾರಿತ್ತು ಅದು. ಅಯ್ಯೋ ಅಣ್ಣ ಅಷ್ಟು ವರ್ಷ ಅಷ್ಟು ವರ್ಷದಿಂದ ಅವ್ನು ಸಿಕ್ಕೇ ಇಲ್ಲ, ಸುಮಾರು ಮೂರು ನಾಲ್ಕು ವರ್ಷ ಆಯ್ತು ನಾವು ಅವ್ನು ಮೀಟ್ ಮಾಡಿ. ಇವತ್ತು ಬಂದಿದ್ದಾನೆ ಅಷ್ಟು ದೂರದಿಂದ ನೋಡೋಕ್ಕೆ, ಆದರೂ ಈ ಚಾನಲ್ ಅವ್ರು ಬಿಡ್ತಿಲ್ಲ ಹಂಗೆ ಹಂಗೆ ಅಂತ ಗೊಣಗ್ತಾ ಇದ್ದ. ಸರಿ ಏನು ಬೇಜಾರು ಮಾಡ್ಕೊಬೇಡ ಹೋಗು, ನೀನು ನೋಡಿದ್ವಲ್ಲ ಮಾತಾಡಿದ ಅಷ್ಟೇ ಖುಷಿ ನಮಗೂ ಅಂದ್ಬಿಟ್ಟು ಒಳಕ್ಕೆ ಹೋಯ್ದ. ಮದುವೆ ಬಗ್ಗೆ ಏನು ಮಾತಾಡಿಲ್ಲ, ಆದರೆ ನೀವು ಹೇಳ್ದಂಗೆ ಇರುತ್ತೇನೋ ಪಾಪ, ಅವ್ನು ಹೇಳ್ಕೊಳ್ಳಲ್ಲ.
ಹೇಳ್ಕೊಳ್ಳಲ್ಲ. ಓಕೆ.
ಮನೆಯವ್ರ ಜವಾಬ್ದಾರಿ ಮಾಡಬೇಕು, ಆದರೆ ಮನೆಯವ್ರ ಹತ್ರ ಹೇಳ್ಕೊಳಕ್ಕಂಥ ವಿಷಯ ಅಲ್ಲ ಇವೆಲ್ಲ. ಅವ್ನ ಮನ್ಸಲ್ಲಿ ಏನಿದೆಯೋ ಕೇಳಬೇಕು ಕೂರಿಸ್ಕೊಂಡು, ಇನ್ನು ಮೇಲೆ ಕೂರಿಸ್ಕೊಂಡು ಕೇಳಿ ಏನಾದ್ರು ಇದೆಯೇನಪ್ಪ ಹೇಳು, ಇಲ್ಲಾಂದರೆ ಮನೇಲಿ ನೋಡೋಣ ವಿಚಾರಿಸಿ ಅಂತ ಹೇಳಿ ಮಾತಾಡ್ತಾರೆ. ನಾನು ಹೇಳಿ ಕಳ್ಸಿದ್ದೀನಿ, ಏನು ಮಾತಾ ನೋಡೋಣ.
ಆರು ವರ್ಷದ ನಂತರ ಅವ್ರ ಅಣ್ಣನ ಮೀಟ್ ಮಾಡಿದ್ದು ಎಷ್ಟು ಖುಷಿ?
ಹೌದು ಹೌದು, ಮಾರುತಿ ಮೀಟ್ ಮಾಡಿದ್ದು ಅವನು ಪಾಪ, ಅವನ ತಂದು ನಮ್ಮ ಮನೆಗೆ ಬಿಟ್ಟು ಹೋಗಿದ್ದಷ್ಟೇ ಆರು ವರ್ಷದ ಹಿಂದೆ. ಇವತ್ತು ನಿನ್ನೆನೇ ಅವ್ನು ಸಿಕ್ಕಿದ್ದು ಅವನು.
ಓಕೆ.
ಅದ್ರ ಮಧ್ಯೆ ಅವನ ಕೆಲಸ ಅಲ್ಲಿ ಫ್ಯಾಮಿಲಿ ಅವೆಲ್ಲ, ಅವನಿಗೂ ಮದುವೆ ಎಲ್ಲ ಆಗಿದೆ, ಜವಾಬ್ದಾರಿ ಹೆಚ್ಚಾಗಿ ಅವನು ಬರೋಕ್ಕಾಗಿಲ್ಲ Bangalore ಗೆ. ಇವನ್ನ ಇದಕ್ಕೋಸ್ಕರ ಅವನು Bangalore ಬಂದು ನಮಗೂ ಸಿಗೋ ಹಾಗಾಯಿತು, ತುಂಬ ಖುಷಿ ಆಯಿತು. ಫಸ್ಟ್ ಅವನೇ ಮೀಟ್ ಮಾಡಿದ್ದು ನಮ್ಮನ್ನು, ತುಂಬ ಖುಷಿ ಆಯಿತು. ಅವನಿಂದಾನೇ ಇದೆಲ್ಲ ಸಾಧ್ಯ ಆಗಿದ್ದು. ಫಸ್ಟ್ ಅವನೇನೇ ನೆನ್ಸ್ಕೊಳ್ಳೋದ್ರೆ ಮಾರುತಿನ ನೆನ್ಸ್ಕೋಬೇಕು.
ಅವ್ನು ಕರ್ಕೊ ಅವ್ರು ಕರ್ಕೊಂಬಂದು ಬಿಡಲಿಲ್ಲ ಅಂದರೆ
ಹೌದು, ಕರ್ಕೊಂಡು ಬಂದು ಅವನಿಗೊಂದು ಲೈಫು ಸಿಕ್ ಸಿಕ್ತಂಗಾಯಿತು. ಅವತ್ತು ಬಂದ್ಬಿಟ್ಟು ಅಣ್ಣ ನೀನು ನೋಡ್ಕೊ, ಇದ್ಮೇಲೆ ನಿನ್ನ ಜವಾಬ್ದಾರಿ ನಿಂದೇ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ದು ಅಷ್ಟೇ. ಆಮೇಲೆ ನಾವೇನು ಅವ್ನು ಸ್ವಲ್ಪ ಹೆಲ್ಪ್ ಮಾಡಿರ್ಬೋದು ಅಷ್ಟೇ ಅವ್ನ ಜರ್ನಿಲಿ. ಅವ್ನ ಟ್ಯಾಲೆಂಟ್ ಅವನ ಒಳಗಡೆ ಇತ್ತು, ನಾವೇನು ಎಕ್ಸ್ಟ್ರಾ ಹಾಕಿಲ್ಲ. ಅವ್ನ ದಾರಿಲಿ ಹೋಗೋವಾಗ ಯಾರ್ದಾದ್ರು ಗಾಡೀಲಿ ಪೆಟ್ರೋಲ್ ಖಾಲಿ ಆದರೆ ನಾವೇನು ಮಾಡ್ತೀವಿ, ಒಂದು ಸ್ವಲ್ಪ ಪೆಟ್ರೋಲ್ ಕೊಟ್ಟು ಹೆಲ್ಪ್ ಮಾಡ್ತೀವಿ, ಅಷ್ಟು ದೂರ ಹೋಗಾಗ ಹೆಲ್ಪ್ ಆಗುತ್ತೆ. ಅದೇ ಮಾಡಿದ್ದಷ್ಟೇ. ಸ್ವಲ್ಪ ಪೆಟ್ರೋಲ್ ಕೊಟ್ವಿ, ಇವತ್ತಿಗೂ ಓಡ್ತಾ ಇದೆ ಗಾಡಿ, ನಿಂತಿಲ್ಲ. ಹಂಗೆ
ಓಕೆ, ನಿಮ್ಮಿಂದ ಒಬ್ಬ ಏನೋ ಮುಂದೆ ಬಂದ ಅನ್ನುವಂಥ ಸಾರ್ಥಕ ಮನೋಭಾವ ಅಂತ ನಮ್ಮಿಂದ ಅಂತ ಹೇಳ್ಬೇಡಿ ನಾವು.
ಆ ಸಾರ್ಥಕತೆ ಇದೆ ನಿಜವಾಗ್ಲು, ಆ ಆ ಫುಲ್ಫಿಲ್ನೆಸ್ ಇದೆ ನನ್ನ ನನಗೂ ತುಂಬ ಖುಷಿ ಇದೆ. ಇವತ್ತು ಅವ್ನು ಎಲ್ಲೇ ಹೋದ್ರೂ ನಮ್ಮನ್ನ ಅವ್ನು ನೆನ್ಸ್ಕೊಂಡು ನೆನ್ಸ್ಕೊತಾನೋ ಬಿಡ್ತಾನೋ ಆ ಆ ಇದು ನಮಗಿದೆ. ಅಪ್ಪ ನಾವು ನಮ್ಮಿಂದ ಒಂದಿಷ್ಟೇನೋ ಆಗಿದೆಯಲ್ಲ, ಇವತ್ತು ನಮ್ಮ ಹುಡುಗ ಅಷ್ಟು ಬೆಳೆದು ಅಲ್ಲಿಗೆ ಹೋಗಿದ್ದಾನೆ, ನಾಲ್ಕು ಜನ ತಲೆ ಎತ್ತಿ ನೋಡೋವಾಗ ಮಾಡಿದಾನಲ್ಲ, ಅದು ಹೆಮ್ಮೆ ಇದೆ.
Final words, ಒಂದು ನಿಮಿಷ, ಒಂದು ಫೈನಲ್ ವರ್ಡ್ಸು ಸವಿತಾ, ಏನು ಹೇಳ್ತೀರಿ hanumanthana ಈ ಜರ್ನಿಲಿ ನೀವು ಒಬ್ರು ಪಾಲುದಾರರು ಆಯಿತು, ನಿಮ್ಮಿಂದ ಅಲ್ಲ ಅಂತಾನೆ, ಯಾಕಂದರೆ ಯಾರೂ ಕೂಡ ನಮ್ಮಿಂದ ಅಂತ ನಾವು ಹೇಳ್ಕೊಂಡ್ರು ಅದು ತಪ್ಪಾಗತ್ತೆ.
ಮಾರುತಿಗೆ
ಆಯಿತು, ಈಗ ನೀವೇ ಹೇಳ್ದಂಗೆ ಅವನ ಜರ್ನಿಲಿ ನಿಮ್ದೊಂದೊಂದು ಪಾಲು ಇದ್ದೇ ಇರುತ್ತೆ. ಏನು ಹೇಳ್ತೀರಿ ಅವನ ಜರ್ನಿ ಬಗ್ಗೆ, ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದ್ದಾನೆ?
ನನಗೆ ಫಸ್ಟು ಮಾರುತಿಗೆ thanks ಹೇಳ್ತೀವಿ, because ಅವನಿಂದನೇ ನಮಗೆ ಹನುಮ ಪರಿಚಯ ಆಗಿದ್ದು. ಅಂದರೆ ಅವ್ನು ತಂದು ಬಿಟ್ಟಿದ್ದು ಸರಿಗಮಪ, ಈ ಥರ ನನ್ನ ತಮ್ಮ ಹಾಡು ಹೇಳ್ತಾನೆ, ಒಂದು ಚಾನ್ಸ್ ನೋಡಿ ಅಣ್ಣ, ಎಲ್ಲಾದರೂ ಆಡಿಷನ್ಸ್ ಮಾಡ್ಸೋಕ್ಕೆ ಈ ಥರ ಕಾಲ್ ಮಾಡಿದ್ದಾರೆ, ಹೋಗಬೇಕು ಅಂತ ಕರ್ಕೊಂಬಂದಿದ್ದು ಅವನು. ಸೊ ಇವತ್ತಿಗೂ ನಿನ್ನೆನೂ ನಾವು ಹನುಮನ್ ಮೀಟ್ ಆಗೋದಕ್ಕೆ ಕಾರಣನೇ ಮಾರುತಿ. ನಮಗೇನು ಗೊತ್ತಿಲ್ಲ ಅವನು ಶೂಟಿಂಗ್ ನಡೀತಾ ಇದೆ ಅಥವಾ ಎಲ್ಲಿದ್ದಾನೆ ಏನು ಅಂತ. ಮಾರುತಿನೇ ಕಾಲ್ ಮಾಡಿಬಿಟ್ಟು, ಅಂದರೆ ನಮಗೆ ಆಸೆ ಇತ್ತು ಅವನನ್ನು ಮೀಟ್ ಮಾಡಬೇಕು, ಮಾತಾಡಬೇಕು ಅಂತ. ಅವನೇ ಕಾಲ್ ಮಾಡಿಬಿಟ್ಟು ಈ ಥರ ಶಿವಕ್ಕೆ ಕಾಲ್ ಮಾಡಿದ್ದ. ಮಾಡಿಬಿಟ್ಟು ಅಣ್ಣ ಈ ಥರ ಬಂದಿದ್ದಾನೆ, ಹನುಮ ಸಿಗ್ತಾನೆ, ಒಂದು ಐದು ನಿಮಿಷ, ನಿಮ್ಮ ನಿಮಗೆ ಇಷ್ಟ ಅನ್ನೋದಕ್ಕೆ ನಾನು ಕಾಲ್ ಮಾಡಿದ್ದೀನಿ, ಯಾರಿಗೂ ಫ ಕಾಲ್ ಮಾಡಿಲ್ಲ ಅಥವಾ ತುಂಬ ಜನ ಕಾಲ್ ಮಾಡ್ತಿದ್ದಾರೆ, ನಾನು ಯಾರಿಗೂ ರಿಸೀವ್ ಮಾಡಿಲ್ಲ ಅಂದ್ಬಿಟ್ಟು ನಮಗೆ ಒಂದು ಇಂಪಾರ್ಟೆನ್ಸ್ ಕೊಟ್ಟು ಪಾಪ ಅವ್ನು ಇನ್ಫಾರ್ಮ್ ಮಾಡಿದ್ದು ನನಗೆ ತುಂಬ ಖುಷಿ ಆಯಿತು. hanumanthana ಜರ್ನಿಯಲ್ಲಿ ಅವನದೂ ತುಂಬ ಏನದು ಏನು ಹೇಳ್ತಾರೆ ಒಂದು ದೊಡ್ಡ ಇದೇ ಇದೆ. Because ಅವ್ನು ಅವತ್ತಿಗೆ ಅವ್ನು ಕರ್ಕೊಂಬಂದಿರಲಿಲ್ಲ ಅಂದಿದ್ರೆ ಮೇ ಬಿ ಅವನು ಯಾ ಚಾನಲ್ಗೆ ಇಂಟ್ರೊಡ್ಯೂಸೇ ಆಗ್ತಾ ಇರಲಿಲ್ಲ. ತುಂಬ ಖುಷಿ ಇದೆ, ಹೀಗೆ ಬೆಳೀತಾ ಇರಲಿ, ಒಳ್ಳೇದಾಗಲಿ ಹನುಮನ್ಗೆ. ಜೊತೆಗೆ ಅವ್ರ ಅಣ್ಣನ್ನು ಸಪೋರ್ಟ್ ಮಾಡಿ ಅವನಿಗೂ ಎಲ್ಲಾದರೂ ಒಂದು ಕಡೆ ಏನಾದರೂ ಒಂದು ಚಾನ್ಸ್ ಕೊಟ್ಟು, ಅಂದರೆ ಅವನು ಹಳ್ಳಿಯ ಇದ್ದ ಪ್ಯಾಟೆಗೆ ಬಂದ ಶೋ ಅಲ್ಲಿ ಮಾಡಿದ್ದಾನೆ, ಅವನಿಗೂ ಏನಾದರೂ ಬೇರೆ ಚಾನಲೋ ಅಥವಾ ಶೋನೋ ಯಾವ್ದ್ರಲ್ಲಾದರೂ ಒಂದು ಚಾನ್ಸ್ ಇದ್ದರೆ ಮೇ ಬಿ ಅವ್ನ ಟ್ಯಾಲೆಂಟು ತೋರಿಸ್ಬೋದು. ಇದೊಂದು ರಿಕ್ವೆಸ್ಟು hanumanthaniಗೆ. ಸೊ ಅವನು ಬೆಳೀಲಿ, ಒಳ್ಳೇದಾಗಲಿ ಅವನಿಗೆ. ಹ್ಞೂ.
Sir, final words.
ಅಷ್ಟೇ ಮೇಡಮ್. ಹನುಮ ನೀನು ಚೆನ್ನಾಗಿರೋ, ನೀನು ಎಷ್ಟೇ ಬೆಳೆದ್ರು ನೋಡ್ಕೊಂಡು ಖುಷಿ ಪಡ್ತಾ ಇರ್ತೀವಿ. ನೀನೆಲ್ಲೇ ಹೋದರೂ ಯಾರನ್ನೂ ಮರಿಬೇಡ, ನಿಮ್ಮ ಸಪೋರ್ಟ್ ಮಾಡಿದವ್ರನ್ನ ಮರಿಬೇಡ. ಮೇಯ್ನಾಗಿ karnataka ಜನತೆನಂತೂ ಮರಿಲೇಬೇಡ. ಸಾಧ್ಯ ಆದರೆ ಎಷ್ಟು ಜಿಲ್ಲೆಗಳಿಗಾಗುತ್ತೋ ಅಷ್ಟು ಜಿಲ್ಲೆಗಳಿಗೆ ಹೋಗಿ ಅಟ್ಲೀಸ್ಟ್ ಒಂದೊಂದು ವಿಸಿಟ್ ಕೊಟ್ಟು ಎಲ್ಲರಿಗೂ ಒಂದು thanks ಹೇಳೋಕ್ಕಾಗಿಲ್ಲ ಅಂದರೆ ಒಬ್ಬೊಬ್ರಿಗೂ ಹೋಗಿ ಹೇಳೋಕ್ಕಾಗಲ್ಲ, ಅಟ್ಲೀಸ್ಟ್ ಒಂದೊಂದು ವಿಸಿಟ್ ಕೊಡು ಸಾಕು. ನಿಂಗೆ ಟೈಮ್ ಸಿಕ್ಕಿದಾಗ ಸಿಕ್ಕಿದಾಗ ನಿನ್ನ ಹುಟ್ಟೂರಿಗೇನೋ ಹೋಗಿದ್ಯಾ ಇವತ್ತು, ಎಷ್ಟು ಸಂಭ್ರಮ ಇರುತ್ತೆ, ಅದೇ ಥರ ಎಲ್ಲ ಜನಗಳಿಗೂ ನಿನ್ನ ಮೇಲೆ ಆಸೆ ಇರುತ್ತೆ ನೋಡೋಕ್ಕೆ, ನಮ್ಮ ಹುಡುಗ ನಮ್ಮ ಹುಡುಗ ಅಂತ ಪ್ರೀತಿ ಕೊಟ್ಟಿದ್ದಾರೆ, ಗೆಲ್ಸಿದ್ದಾರೆ, ಹೆಜ್ಜೆ ಹೆಜ್ಜೆಗೂ ನಿನ್ನ ತಿದ್ದಿ ಇಲ್ಲಿವರೆಗೂ ಕರ್ಕೊಬಂದು ಬಿಟ್ಟಿದ್ದಾರೆ ಅಂದಮೇಲೆ ನಿನ್ನ ಅವ್ರ ಋಣ ತೀರ್ಸೋಕ್ಕೆ ಇದೊಂದು ಅವಕಾಶ ಇದೆ. ಎಲ್ಲ ಡಿಸ್ಟ್ರಿಕ್ಟ್ ಆಗಿಲ್ಲ ಅಂದರೂ ಎಷ್ಟಾಗುತ್ತೋ ಅಟ್ಲೀಸ್ಟ್ ಹೋಗಿ ಮಾತಾಡಿಸ್ಕೊಂಡು ಅಲ್ಲಿ ಅಲ್ಲಿ ಜನಗಳ ಜೊತೆ ಒಂದು ಐದೈದು ನಿಮಿಷ ಮಾತಾಡಿದ್ರೆ ಸಾಕು. ಬಂದಿದ್ನಪ್ಪ, ನಾನು ಸಪೋರ್ಟ್ ಮಾಡಿದ ಹುಡುಗ ನಮ್ಮೂರ್ಗೆ ಬಂದಿದ್ದ ಅನ್ನೋ ಖುಷಿ ಅವ್ರಿಗಿರುತ್ತೆ. ಮರಿಬೇಡ ಅಷ್ಟೇ ಯಾರನ್ನೂ. ಆದಷ್ಟು ಎಲ್ಲರನ್ನೂ ಮೀಟ್ ಮಾಡೋಕ್ಕೆ ಟ್ರೈ ಮಾಡು. ಈಗ ಸದ್ಯಕ್ಕೆ ಗೊತ್ತು ನೀನು ಫ್ರೀ ಇಲ್ಲ ಅಂತ, ಅದ್ಯಾವುದೋ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ಒಂದು ರಿಯಾಲಿಟಿ ಶೋಗೆ ಮತ್ತೆ ಸೆಲೆಕ್ಟ್ ಆಗಿದೆಯಾ, ಚಾನಲ್ ಅವ್ರು ನಿನಗೆ ಫ್ರೀ ಬಿಡ್ತಾ ಇಲ್ಲ, ನೋಡಿದ್ದೀವಿ ನಾವು. ಅಟ್ಲೀಸ್ಟ್ ಮುಗಿದ ಮೇಲಾದರೂ ನೀನು ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡು. ಚೆನ್ನಾಗಿರು, ಚೆನ್ನಾಗಿ ಬೆಳೀತಾ ಇರು. ಲವ್ you ಕಣೋ.
Thank you so much.
Thank you ma'am,
Thank you thank you so much. Thank you sir.
thank you ma'am.
ಆ, ಇದಿಷ್ಟು ಸವಿತಾ ಮತ್ತು ಶಿವ ಅವ್ರ ಮಾತುಗಳು. ಯೂಶಲಿ ಒಂದು ಸಿನಿಮಾ ಸಕ್ಸಸ್ ಆದಾಗ ವಿಜಯ ಯಾತ್ರೆ ಅಂತ ಮಾಡ್ತಾರೆ. karnataka ದಾದ್ಯಂತ ಯಾರೆಲ್ಲ ನಮ್ಮನ್ನು ಕೈ ಹಿಡಿದು ಬೆಳೆಸಿರ್ತಾರೋ, ಸಕ್ಸಸ್ ಆಗ್ಲಿಕ್ಕೆ ಯಾರೆಲ್ಲ ಕಾರಣನೋ ಅವರೆಲ್ರಿಗೂ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅನ್ನುವಂಥದ್ದು ಒಂದು ಇದ್ದೇ ಇರುತ್ತೆ. ಹಾಗೆ ಸಿನಿಮಾ ತಂಡದವ್ರು ಮಾಡ್ತಾರೆ, ಅದೇ ರೀತಿ ಮಾಡಬೇಕು ಅನ್ನುವಂಥದ್ದು ಶಿವ ಅವ್ರ ಕನಸು. ನೋಡೋಣ, ತುಂಬ ಬ್ಯುಸಿ ಆಗಿದ್ದಾನೆ, ಐದು ನಿಮಿಷನೂ ಕೂಡ ಫ್ರೀ ಇಲ್ಲ ಅಂತಂದರೆ ಅವನ ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಯಾವಾಗ ಫ್ರೀ ಮಾಡಿಕೊಂಡು ಇಡೀ karnataka ಕ್ಕೆ ಅಂದರೆ ಐದಾರು ಕೋಟಿ ಜನ ಅವನಿಗೆ ವೋಟ್ ಮಾಡಿ ಗೆಲ್ಲಿಸಿದ್ದಾರೆ. ಆ ಒಂದು ವಾಪಸ್ ನಾವೇನಾದರೂ ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು ಅಂದರೆ ಆಯಾ ಜಿಲ್ಲೆಗಳಿಗೆ ವಿಸಿಟ್ ಮಾಡಿ ಅವ್ರಿಗೊಂದು thanks ಹೇಳಿದ್ರೆ ಸಾಕು ಅನ್ನುವಂಥದ್ದು ಶಿವ ಅವ್ರ ಮಾತು. ಅವ್ರ ಅಣ್ಣನ ಮಾತನ್ನ ಎಷ್ಟು ನೀಟಾಗಿ ಪರಿಪಾಲಿಸ್ತಾನೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ. ಇದೇ ರೀತಿ ಬ್ಯುಸಿ ಆಗಿರಲಿ hanumantha. ಸೊ ಏನು ಹೇಳ್ತಾರೆ, ಬಡವರು ಅಥವಾ ಹಳ್ಳಿ ಹುಡುಗ ಸಿಂಪತಿ ಮೇಲೆ ಬಂದಿದ್ದಾನೆ, ಇನ್ನೊಂದು ಯಾವುದೋ ಜಾತಿ ಇನ್ನೊಂದು ಯಾವುದೋ ಬಣ್ಣ ಕಟ್ಟುವಂಥವರ ಮನಸ್ಸನ್ನು ಮುಂದಿನ ದಿನಗಳಲ್ಲಿ ಗೆದ್ದು, ಇದು ಜಾತಿ ಅಲ್ಲ, ತಮ್ಮ ಒಂದು ಏನು ಕೆಪಾಸಿಟಿ ಏನು, ತನ್ನ ಕ್ಯಾಲಿಬರ್ ಏನು ಅನ್ನೋದನ್ನು ಕಲೆ ಮೂಲಕನೇ ತೋರಿಸ್ತಾ ಬಡವ್ರ ಮಕ್ಕಳಿಗೆ ಸ್ಫೂರ್ತಿ ಆಗಲಿ ಅನ್ನುವಂಥದ್ದೇ ನನ್ನ Yashas Talkiesನ ಆಶಯ ಕೂಡ. ಇದು ಇವತ್ತಿನ ಸ್ಪೆಷಲ್ ಕಾರ್ಯಕ್ರಮ.